ಗೊತ್ತಾಗತ್ತೆ ಬಿಡಿ ನಿಮಗೆ ಇವಾಗ ತೆಗಿಬೇಕಾ ಬೇಡವಾ ಅಂತ.
ಪ್ರಾಬ್ಲಮ್ ಇದೆ ಬಾಸ್, ತೆಗಿಬೇಡಿ ಬಾಸ್.
ಕಿಲೋಮೀಟ್ರ್ ರನ್ ಆಗುತ್ತೆ, ಇಷ್ಟು ಕಿಲೋಮೀಟ್ರ್ ಅಂತೇಳಿ ಗಾಡಿ.
ತಗೊಳೋದು ಬಿಡೋದು ನಿಮ್ಗೆ ಬಿಟ್ಕೊಟ್ಟಿದ್ದು. ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ ಪ್ರೀತಿಯ KK TOXIC. ಇವತ್ತು ಹಾಂ ನಮ್ಮ ಫ್ರೆಂಡ್ ಅವರು ತುಂಬ ದಿವಸದಿಂದ ola ಗಾಡಿ ಯೂಸ್ ಮಾಡ್ತಾ ಇದ್ದಾರೆ, ಒಂದೆರಡು ವರ್ಷದಿಂದ. ಹಾಂ ಅದ್ರ ಬಗ್ಗೆ ಅವ್ರ ಹತ್ರ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಕೇಳೋಣ, ಯಾಕಂದರೆ ಇತ್ತೀಚೆಗೆ ತುಂಬ ಪ್ರಾಬ್ಲಮ್ಸ್ಗಳು ಬರ್ತಾಯಿದೆ ಅಂತೆ. ಅದಕ್ಕೋಸ್ಕರ ಅವ್ರದ್ದು ಯಾವ ಥರ ಪ್ರಾಬ್ಲಮ್ ಇದೆ ಅಂತ ಕೇಳೋಣ ಬನ್ನಿ.
ಸುಮಾರೊಂದು ನಾಲ್ಕೈದು ತಿಂಗಳಾಯಿತು. ಆ ನಾಲ್ಕೈದು ತಿಂಗಳಿಂದ ಇಲ್ಲಿ ಮಂಗಳೂರಲ್ಲಿ ಯಾವುದು ಸರ್ವಿಸ್ ಕೆಲಸ ಚೆನ್ನಾಗಿ ಮಾಡ್ತಾಯಿಲ್ಲ. ಗಾಡಿ ಅಷ್ಟು ಕಿಲೋಮೀಟ್ರ್ ರನ್ ಆಗುತ್ತೆ, ಇಷ್ಟು ಕಿಲೋಮೀಟ್ರ್ ಅಂತೇಳಿ ಗಾಡಿ ಸೇಲ್ ಮಾಡ್ತಾರೆ. ಬಟ್ ಇಲ್ಲಿ ಸರ್ವಿಸ್ ಇಲ್ಲ ಇವ್ರದ್ದು. ಒಂದು ವೇಳೆ ಒಂದು ಬ್ರೇಕ್ ಪ್ಯಾಡ್ ಬ್ರೇಕ್ ಪ್ಯಾಡ್ ಹೋದರೂ ಕೂಡ ಒಂದು ವಾರ ಇಲ್ಲಿ ಸ್ಟಾ ಸರ್ವಿಸ್ ಸೆಂಟ್ರಲ್ಲಿ ಇಡ್ಲಿಕ್ಕೆ ಹೇಳ್ತಾರೆ. ಒಂದು ವಾರ ಇಟ್ಟು ಹೋದರೆ ಬ್ಯಾಟ್ರಿ ಡೌನ್ ಆಗುತ್ತೆ. ಬ್ಯಾಟ್ರಿ ಡೌನ್ ಆದರೆ ಬ್ಯಾಟ್ರಿ ಹೋದರೆ ನಾಲ್ಕು ನಾಲ್ಕು ತಿಂಗಳು ರಿಟರ್ನ್ ಬ್ಯಾಟ್ರಿ ರಿಕವರ್ ಆಗೋಕೆ ಅವರು ನಾಲ್ಕು ತಿಂಗಳು ತೊಗೊಳ್ತಾರೆ. ನಾಲ್ಕು ತಿಂಗಳು ತೊಗೊಂಡ್ರೆ ನಮ್ಮದು ಲೋನ್ ಇರುತ್ತೆ. ಆ ಲೋನ್ ಸಂಧಿಸ್ಲಿಕ್ಕೆ ಗಾಡಿ ಅಲ್ಲೇ ಅವ್ರ ಹತ್ರನೇ ನಾಲ್ಕು ತಿಂಗಳೂ ಅವ್ರ ಹತ್ರನೇ ಇಡಬೇಕು. ನಾಲ್ಕು ತಿಂಗಳೂ ಅವ್ರ ಹತ್ರ ಇಟ್ಟರೆ ಬ್ಯಾಟ್ರಿ ಡೌನ್ ಆಗುತ್ತೆ, ಮೋಟರು ಹಾಳಾಗುತ್ತೆ. ಈ ಥರ ಇವ್ರದ್ದೆಲ್ಲ ಪ್ರಾಬ್ಲಮ್ ಉಂಟು. ola ಗಾಡಿ ತೆಗಿಬೇಕಾದ್ರೆ ಮುಂಚೆನೇ ಯೋಚನೆ ಮಾಡಿ ತೆಗೀರಿ. ನಾವು ತೆಗ್ದು ಈಗೆಲ್ಲ ಹಾಳಾಗಿ ಹೋಗಿದ್ದೇವೆ.
ಅಲ್ಲ, ಒಂದೊಂದು ತಿಂಗಳ ತನಕ ಸರ್ವಿಸಲ್ಲಿ ಸರ್ವಿಸ್ ಸೆಂಟ್ರಲ್ಲಿ ಕೊಟ್ಟರೆ ನಾವು swiggy zomato ಮಾಡೋರು ಹೆಂಗೆ ಮಾಡೋಕ್ಕಾಗತ್ತೆ?
ಅದು ನೀವು ವ ಬೇರೆ ಗಾಡಿ ಇದ್ದರೆ ಮಾತ್ರ ಆಗೋದು. ಇದೇ ಗಾಡಿ ಇಟ್ಕೊಂಡು ನಂಬಿ ಕೂತ್ರೆ ಆಗೋದಿಲ್ಲ. ಈ ಗಾಡಿ ಬ್ರೇಕ್ ಪ್ಯಾಡ್ ಕೈ ಕೊಡುತ್ತೆ, ಒಂದು ಬ್ರೇ ಬೆಲ್ಟು ಬೆಲ್ಟಿದು ಪ್ರಾಬ್ಲಮ್ ಜಾಸ್ತಿ ಉಂಟು ಇವ್ರದ್ದು.
ಅಂದರೆ ಒಂದೊಂದು ದಿವಸಕ್ಕೆ ಸರ್ವಿಸ್ ಮಾಡಿಕೊಡಲ್ಲ ಅವರು, ಒಂದೊಂದು ದಿವಸಕ್ಕೆ ಸರ್ವಿಸ್ ಮಾಡಿಕೊಡಲ್ಲ ನಿಮಗೆ.
ಸರ್ವಿಸ್ ಮಾಡಿ ಕೊಡಲ್ಲ. ಅಲ್ಲೆಲ್ಲ ಮೂರು ಮೂರು ವರ್ಷ ನಾಲ್ಕು ನಾಲ್ಕು ವರ್ಷದ ಗಾಡಿ ಅಲ್ಲೇ ಬಿದ್ದಿದೆ ಇನ್ನೂ ಸರ್ವಿಸ್ ಸೆಂಟ್ರಲ್ಲಿ.
ಹೌದಾ?
ಯಾರೊಬ್ಬರು ಇಲ್ಲ. ಈಗ ಮೂರು ನಾಲ್ಕು ತಿಂಗಳಾಯಿತು, ಅಲ್ಲ ಸಾರಿ ಮೂರು ನಾಲ್ಕು ತಿಂಗಳಲ್ಲ, ಒನ್ ಮಂತ್ ಆಯಿತು ಸರ್ವಿಸ್ ಸೆಂಟ್ರ್ ಕ್ಲೋಸ್ ಆಗಿ. ನಮ್ಮ ಗಾ ಈ ಗಾಡಿದು ಬೆಲ್ಟ್ ಕಟ್ಟಾಗಿ ಬೆಲ್ಟ್ ಮತ್ತು ಬ್ರೇಕ್ ಪ್ಯಾಡ್ ಪ್ರಾಬ್ಲಮ್ ಉಂಟು, ಮತ್ತು ಸೆನ್ಸರ್ ಪ್ರಾಬ್ಲಮ್ ಉಂಟು. ಯಾರ ಹತ್ರ ತೋರಿಸ್ಬೇಕಂದ್ರೂ ಯಾರಿಲ್ಲ ಇಲ್ಲಿ. ಈಗ ಒಂದೂವರೆ ತಿಂಗಳಾಗಿದೆ ಅಷ್ಟೇ, ಒಂದೂವರೆ ವರ್ಷ ಆಗಿದ್ದು ಅಷ್ಟೇ ನಾನು ಗಾಡಿ ತೊಗೊಂಡು. ಇನ್ನೂ ಲೋನ್ ಇದೆ ನಂದು, ಲೋನ್ ಕೂಡ ಮುಗಿಲಿಲ್ಲ. ಅಷ್ಟರೊಳಗೇ ಗಾಡಿ ಇಷ್ಟು ಪ್ರಾಬ್ಲಮ್ ಬರ್ತಾ ಉಂಟು. ತೆಗೆಯುವವರು ಯೋಚನೆ ಮಾಡಿ ತೆಗೀರಿ.
ಅಂದರೆ swiggy zomato ಮಾಡ್ತಾರೆ ಇದನ್ನು ತೊಗೊಂಡವರು ಅಷ್ಟೇ ಕತೆ ಅವರು.
ಅವರು swiggy zomato ಮಾಡೋರು ಯಾರು, swiggy zomato ಮಾಡೋರು ಯಾರೂ ತೆಗಿಬಾರ್ದು ಇದನ್ನು.
ಹ್ಞೂ, ತೆಗೆದ್ರೆ ಅಷ್ಟೇ ಕತೆ ಅಲ್ಲ, ಮುಗೀತು ಕತೆ.
ಈ ಗಾಡಿ ನಂಬ್ಕೊಂಡು ತೆಗೆದ್ರೆ ಆಯಿತು. ಹಾಂ, ಇನ್ನೊಂದು ಇನ್ನೊಂದು ಗಾಡಿ ಇರಬೇಕು.
ಯೋಚನೆ ಮಾಡಿ ತೆಗೀರಿ. ಕ್ಯಾಮ್ರಾ ಸ್ಟ್ರೈಟ್ ಇಡ್ರಿ, ಮ್ಯಾಗ ಇಟ್ಕೊಳ್ಳಿ.
ಇನ್ನೊಂದು ಗಾಡಿ ಇದ್ದರೆ ಮಾತ್ರ ತೆಗೀರಿ ola ಗಾಡಿನ, ಇಲ್ಲಾಂದ್ರೆ ತೆಗಿಲಿಕ್ಕೆ ಹೋಗಬೇಡಿ. ಅವ್ರದ್ದು ಸರ್ವಿಸ್ ಇಲ್ಲ, ಏನಿಲ್ಲ.
ನೋಡ್ರಪ್ಪ, ಸರ್ವಿಸ್ ಹಿಂಗಿದೆ, ಲಾಕ್ ಮಾಡಿ. ಅಲ್ಲ, ಇವ್ರು ಶೋರೂಮ್ನವರು ಗಾಡಿ ತೊಗೊಳುವಾಗ ಹೇಳಬೇಕಲ್ಲ ನಮಗೆ, ಗಾಡಿ ಸರ್ವಿಸ್ ಕ ಚೆನ್ನಾಗಿ ಕೊಡೋಕ್ಕಾಗಲ್ಲ ನಿಮಗೆ, ತೆಗಿತಾರೆ ಬಿಡ್ತಿರೋ ನಿಮಗೆ ಬಿಟ್ಟು ಕೊಟ್ಟಿದ್ದು ಈ ಥರ ಹೇಳಿದರೆ ನಾವು ತೆಗೆಯದೆ ಬಿಟ್ಬಿಡ್ತೀವಿ. ಅದು ಬಿಟ್ಬಿಟ್ಟು ಇವರು ಗಾಡಿ ಸರ್ವಿಸ್ ಚೆನ್ನಾಗಿ ಕೊಡ್ತೀವಿ ಅದನ್ನು ಕೊಡ್ತೀವಿ ಅಂತ ಹೇಳ್ಕಾಟ ಲಾಸ್ಟಿಗೆ ಈ ಥರ ಮೋಸ ಮಾಡೋದು ಎಷ್ಟು ಅನ್ಯಾಯ ಜನರಿಗೆ. ನಮ್ಮ ಫ್ರೆಂಡ್ ಅವರು ಹೇಳಿದರು, ನಾಲ್ಕು ವಾರದಿಂದ ಸರ್ವಿಸ್ ಸೆಂಟ್ರು ಯಾವುದು ಕೂಡ ಓಪನ್ ಇಲ್ಲಂತೆ, ಎಲ್ಲದು ಕೂಡ ಬಂದಿದೆ ಅಂತೆ. ಅದು ನಿಜನಾ ಸುಳ್ಳ ಅಂತ ನೋಡೋಣ.
ಮಂಗಳೂರಲ್ಲಿ ನಾಲ್ಕೇ ಸರ್ವಿಸ್ ಸೆಂಟರ್ ಇರೋದು. ಅದರಲ್ಲಿ ಯಾವ್ದ್ಯಾವ್ದು ಓಪನ್ ಇದೆ, ಯಾವ್ದ್ಯಾವ್ದು ಕ್ಲೋಸ್ ಇದೆ ಅಂತ ಹಾಂ ಬನ್ನಿ ನೋಡೋಣ. ಇದೆ ಆ ನಾಲ್ಕು ಕೂಡ ಬಂದಾಗಿದೆ ಅಂತೆ. ಫಸ್ಟ್ ಇದು ಇದೊಂದು ನೀವು ಕಾಣ್ತಾ ಇರ್ಬೋದು ನಿಮಗೆ, ಸರ್ವಿಸ್ ಸೆಂಟ್ರ್ ಕೂಡ ಬಂದಾಗಿದೆ, ಕಾಣ್ತಾ ಇರ್ಬೋದು. ಕಂಪ್ಲೀಟ್ಲಿ ಬಂದ್ ಮಾಡಿದ್ದಾರೆ, ನಾಲ್ಕು ವಾರದಿಂದ ಕಂಪ್ಲೀಟ್ಲಿ ಬಂದಾಗಿದೆ ಅಂತೆ. ಪ್ರತಿಯೊಬ್ಬರು ನಂಬ್ಕೊಂಡಿರ್ತಾರೆ ನಮಗೆ ಗಾಡಿ ಸರ್ವಿಸ್ ಚೆನ್ನಾಗಿ ಕೊಡ್ತಾರೆ ಅಂತ ಅವ್ರು ಅವ್ರು ನಂಬ್ಕೊಂಡು ಗಾಡಿ ತೊಗೊಂಡಿರ್ತಾರೆ. ಬಟ್ ಬಟ್ ಇವರು ನಾಲ್ಕು ವಾರದಿಂದ ಸರ್ವಿಸ್ ಸೆಂಟರ್ ಬಂದ್ ಮಾಡಿದ್ದಾರೆ. ಈ ಸರ್ವಿಸ್ ಸೆಂಟ್ರ್ ಕೂಡ ಬಂದಿದೆ. ಇದು ಏನೋ ಮೇಲ್ಗಡೆ ಅದು ಶಟ್ರ್ ಮುರಿದೋಗಿದೆ, ಕಾಣಿಸ್ತಾ ಇರ್ಬೋದು. ಅದಕ್ಕೆ ಇದನ್ನು ಶಟ್ರ್ ಹಾಕಿಲ್ಲ, ಇಲ್ಲಾಂದರೆ ಕ್ಲೋಸ್ ಮಾಡೋರು. ಹೊರಗೆ ಒಳಗೆ ಯಾರು ಕಾಣಿಸ್ತಾ ಇಲ್ಲ, ನೋಡ್ತಾ ಇರ್ಬೋದು ನೀವು. ಹಾಂ, ಇದು ಕೂಡ ಕ್ಲೋಸ್ ಆಗಿದೆ, ಯಾರು ಕೂಡ ಒಳಗೆ ಇಲ್ಲ. ಓಪನ್ ಇಲ್ಲ, ಇದು ಕ್ಲೋಸ್ ಅಲ್ಲ?
ಇದು ಹಾಕಿದರೆ ಮಾತ್ರ ಆನ್ ಆಗುತ್ತೆ, ಮೂವ್ ಆಗಲ್ಲ.
ಹೌದಾ?
ತುಂಬ ಪ್ರಾಬ್ಲಮ್ ಇದೆ ಬಾಸ್, ತೆಗಿಬೇಡಿ ಬಾಸ್. ಫಸ್ಟೇ ಹೇಳ್ತಾ ಇದ್ದೀನಿ, ಪಡೀಲು ಒಂದ್ಸಲ ಹೋಗಿ ಒಂದು ಒಂದು ದಿನ ನಿಲ್ಲಿ ಅಲ್ಲಿ.
ಅಲ್ಲ,
ಪಡೀಲು ಬಂದಿದೆ, ಬಂದು ಇವತ್ತು ಚಾರ್ಜರ್ ಇಲ್ಲ, ಏನಿಲ್ಲ.
ಅದು ಕೂಡ ಬಂದಿದೆಯಲ್ಲ? ಹ್ಞೂ
ಒಂದು ಕಂಪ್ಲೇಂಟ್ ಬಂದರೆ ಇವಾಗ ಒಂದು ನೀವು ಶೋರೂಮಿಗೆ ಹೋಗ್ತೀರಾ, ಇದು ತೆಗಿಲಿಕ್ಕೆ ಏನು ಸರಿ ಮಾಡಲಿಕ್ಕೆ ಒಂದು ವಾರ ಎರಡು ವಾರ ಕಾಯಿಸ್ತಾರೆ, ಒಂದು ತಿಂಗಳೆಲ್ಲ ಕಾಯಿಸ್ತಾರೆ.
ಹಾಂ ಹಾಂ ಹೌದಾ?
ಸುಮ್ಮ
ಬೇಗ ಕೊಡಲ್ವಾ ನಮಗೆ? ಸ್ವಿಗ್ಗಿ ಝೊಮ್ಯಾಟೊ ಮಾಡೋರು ಕತೆ ಅಷ್ಟೇ ಆಗೋದು.
ನಾ ಗಾಡಿ ನಂದು ಇವ ಇವತ್ತೆಷ್ಟು ಮುನ್ನೂರಾಗಿದೆ.
ಹಾಂ
ಇಲ್ಲಿ ಚಾರ್ಜರ್ ಕೂಡ ಇಲ್ಲ, ಆಫ್ ಆಗಿದೆ ನೋಡಿ ಸರ್. ಸರ್ವಿಸ್ ಅಷ್ಟಿಲ್ಲ ಸರ್.
ಹಾಂ
ನಾನಲ್ಲ ಇಲ್ಲಿ ಗಾಡಿ ಇಟ್ಟಿದ್ದಾರಲ್ಲ, ಇವ್ರ ಹತ್ರ ಎಲ್ಲ ಕೇಳಿ, ಎಲ್ಲ ಗಾಡಿ ಕಂಪ್ಲೇಂಟು.
ಹ್ಞೂ
ಓಲಾ ಗಾಡಿಯ ಕಂಪ್ಲೇಂಟ್ ಆಗಿದೆ ಈಗ. ಪಡೀಲ್ ನಾವು ಎಷ್ಟು, ನಾನೇ ಗಾಡಿ ಒಂದು ವಾರ ಎರಡು ವಾರ ಇಟ್ಟಿದ್ದೆ, ಜಾಸ್ತಿ ಆಯಿತು. ಮತ್ತೆ ಇದೇ ತಗೊಂಡೆ ನಾನು, ಇದು ಪ್ಲಗ್ ಉಂಟಲ್ಲ, ಇದು ತಗೊಂಡ್ಬಿಟ್ಟೆ.
ಹಾಂ
ಗಾಡಿಯ ಸರಿ ಇಲ್ಲ. ಎಂಥ ಗಾಡಿನ ನಮ್ಮ ಊರಲ್ಲಿ ಬಂದು ಬಂದು ನೋಡಿ, ಒಬ್ಬರ ಗಾಡಿಯ ಒಂದು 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 ಉಂಟಾ, ಅಷ್ಟು ಒಂದು ವಾರ ಆಗಿದೆ. ಇಲ್ಲಿ ಡಿಸ್ಪ್ಲೇನೇ ಕಾಣಲ್ಲ, ಡಿಸ್ಪ್ಲೇನೇ ಆಫ್ ಆಗಿದೆ, ಆಫ್ ಆಗಿದೆ.
ಸಿಕ್ಸ್ ಆಫಾ?
ಸುಮ್ಮನೆ ತೆಗ್ದು ತೆಗೆದು ನೀವೇನು ಮಾಡ್ತೀರ?
ಯಬ್ಬಾ,
ಇಷ್ಟು ಲಕ್ಷ ಕೊಡ್ತೀವಿ ನಾವು, ಸುಮ್ಮನೆ ತೆಗೆಯುವುದು ಏನು ಇದಿಲ್ಲ.
ಎರಡು ಲಕ್ಷ ತನಕ ಇದೆಯಲ್ಲ ಇದಕ್ಕೆ ಲೋನ್ ಮಾಡಿದರೆ?
ಒಂದು ಲಕ್ಷ ಹತ್ತು ಸಾವಿರ ಇದೆ ಕಮ್ಮಿ.
ಹಾಂ.
ಬ್ಯಾಟ್ರಿ ಗಾಡಿಯಲ್ಲಿ ಇದು ಕಮ್ಮಿ, ಅದರ ಕಂಪ್ಲೇಂಟ್ ಜಾಸ್ತಿ. ರೇಟ್ ಕಮ್ಮಿ ಇದೆ, ಕಂಪ್ಲೇಂಟ್ ಜಾಸ್ತಿ ಅಷ್ಟೆ. ಬೇರೆ ಗಾಡಿಯಲ್ಲಿ ರೇಟ್ ಜಾಸ್ತಿ ಇದೆ, ಏನು ಕ್ಲಿಯರ್ ಕ್ಲಿಯರ್ ಆಗಿದೆ ಗಾಡಿ, ಏನು ಪ್ರಾಬ್ಲಮ್ ಇಲ್ಲ.
ಇವಾಗ ಎರಡು ಸರ್ವಿಸ್ ಸೆಂಟ್ರ್ ನೋಡ್ಕೊಂಬಂದೆ, ಅದು ಕೂಡ ಎರಡು ಕ್ಲೋಸ್ ಆಗಿತ್ತು. ಒಂದು ಮೂರ್ನಾಲ್ಕು ಸರ್ವಿಸ್ ಸೆಂಟ್ರ್ ಇದೆ ಅಂತ ಅನಿಸುತ್ತೆ, ಬಟ್ ನಂಗೆ ಗೊತ್ತಿರೋದು ಮೂರೇ. ಇದು ಮೂರನೇದು. ಇಲ್ಲಿ ನೋಡಿ ಗುರು, ಎಷ್ಟು ಗಾಡಿ ರಾಶಿ ಬಿದ್ದಿದೆ ಅಂತ ನೋಡಿ. ಯಾರು ಬೇಕಾದ್ರೆ ತೊಗೊಂಡೋಗ್ಬೇಕು ಅನ್ಸುತ್ತೆ ಈ ಗಾಡಿ ಎಲ್ಲ.
ಸರಿಯಾಗಿ ಸರ್ವಿಸ್ ಕೊಡೋಕ್ಕಾಗಲ್ಲ ಅಂದರೆ ಯಾಕಾದರೂ ನಮಗೆ ಈ ಗಾಡಿಗಳನ್ನ ಕೊಡ್ತಾರಂತ ಗೊತ್ತಿಲ್ಲ. ಫಸ್ಟಿಗೆ ಹೇಳ್ಬಿಟ್ರೆ ನಾವು ಗಾಡಿನ ತೆಗಿಯಲ್ಲ. ಅದು ಬಿಟ್ಬಿಟ್ಟು ಇಷ್ಟು ಗಾಡಿಗಳನ್ನ ಕೊಟ್ಟು ಎಲ್ರಿಗೂ ಮೋಸ ಮಾಡಿದ್ದಾರೆ ಈ ಸರ್ವಿಸ್ ಸೆಂಟ್ರ್ನವರು. ಓಲಾ ಗಾಡಿ ಸರ್ವಿಸ್ ಸೆಂಟ್ರವರು ಪರಿಸ್ಥಿತಿ ಹೆಂಗಿದೆ ನೋಡಿ. ಓಲಾ ಗಾಡಿ ತೆಗಿತಾ ಇರೋರು ಸ್ವಲ್ಪ ಯೋಚನೆ ಮಾಡಿ ತೆಗೀರಪ್ಪ, ಗೊತ್ತಾಗತ್ತೆ ಬಿಡಿ ನಿಮಗೆ ಇವಾಗ ತೆಗಿಬೇಕಾ ಬೇಡವಾ ಅಂತ. ನಾನೇನೋ ಬೆಂಗಳೂರಲ್ಲಿ ಮಾತ್ರ ಇಷ್ಟು ಪ್ರಾಬ್ಲಮ್ ಇದೆ ಅಂತ ಅಂದ್ಕೊಂಡೆ, ಬಟ್ ಅದಕ್ಕಿಂತ ಪ್ರಾಬ್ಲಮ್ಮು ಮಂಗಳೂರಲ್ಲಿದೆ ಗುರು. ನಾನು ತೆಗಿಬೇಕಂತ ಅಂದ್ಕೊಂಡಿದ್ದೆ ಈ ಗಾಡಿ. ಇದನ್ನು ನೋಡಿದ್ಮೇಲೆ ಎಷ್ಟು ಗಾಡಿ ನೋಡಿ, ಎಷ್ಟು ಗಾಡಿ ನಿಂತಿದೆ. ಇದ್ರ ಸವಾಸನೇ ಬೇಡ ಗುರು. ಸ್ವಿಗ್ಗಿ ಝೊಮ್ಯಾಟೊ ಮಾಡೋರು ಓಲಾ ಗಾಡಿ ಅಂತೂ ಈ ಥರ ಪರಿಸ್ಥಿತಿ ಇದೆ. ತೊಗೊಳೋದು ಬಿಡೋದು ನಿಮ್ಗೆ ಬಿಟ್ಕೊಟ್ಟಿದ್ದು. ಯಾಕಂದರೆ ನೋಡ್ತಾ ಇದ್ದೀರಲ್ಲ ಇದ್ರ ಪರಿಸ್ಥಿತಿ ಹೆಂಗಿದೆ ಅಂತ. ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ಮತ್ತು ಯಾರೆಲ್ಲ ನಿಮ್ಮ ಫ್ರೆಂಡ್ಸು ಓಲಾ ಗಾಡಿ ತೆಗಿಬೇಕು ಕಂಡ್ಕೊಂಡಿದ್ದಾರೆ ಅವ್ರಿಗೆಲ್ಲ ಈ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಸ್ವಲ್ಪ ಅರ್ಥ ಆಗಲಿ.